ನಮಸ್ಕಾರ ಸ್ನೇಹಿತರೆ, hrudayataranga ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮರಳಿ ಮರಳಿ ಯತ್ನಿಸೋರಿಗೆ ಯಾವತ್ತೂ ಸೋಲಿಲ್ಲ. ಅಲೆಗಳ ಭಯ ಇದ್ರೆ ದೋಣಿ ಕೂಡ ನದಿ ದಾಟೋದಿಲ್ಲ, ಗೋಡೆ ಏರುವ ಇರುವೆ ಕೂಡ ನೂರು ಬಾರಿ ಜಾರುತ್ತೆ. ಆದ್ರೆ ಯಾವತ್ತಿಗೂ ತನ್ನ ಪ್ರಯತ್ನ ಮಾತ್ರ ಬಿಡೋದಿಲ್ಲ. ಗುರಿ ಮುಟ್ಟುವ ತನಕ ನಿದ್ದೆ ನೆಮ್ಮದಿ ಎನ್ನದಿರಿ, ಇಲ್ಲಿ ಏನೂ ಮಾಡದೆ ಜೈಕಾರ ಸಿಗೋದಿಲ್ಲ. ಮರಳಿ ಯತ್ನಿಸುವವರಿಗೆ ಯಾವತ್ತೂ ಸೋಲಿಲ್ಲ. ಇದು ಹಿಂದಿಯ ಜನಪ್ರಿಯ ಟಿವಿ ಶೋ ಕೆಬಿಸಿಯಲ್ಲಿ amitabh bacchan ಹೇಳಿರುವ ಸುಪ್ರಸಿದ್ಧ ಹಿಂದಿ ಕವಿತೆ. ನಮ್ಮ ಪ್ರಯತ್ನ ಜಾರಿಯಲ್ಲಿರೋ ತನಕ ನಮ್ಮನ್ನ ಯಾರೂ ಕೂಡ ಸೋಲಿಸಲು ಸಾಧ್ಯವಿಲ್ಲ. ನಾವು ಪ್ರಯತ್ನ ಬಿಟ್ಟ ದಿನವೇ ನಮ್ಮ ಸೋಲು ನಿಶ್ಚಿತ. ಯಾರೂ ಕೂಡ ಒಂದೇ ಬಾರಿಗೆ ನೂರು ಹೆಜ್ಜೆ ಇಡಲು ಸಾಧ್ಯವೇ ಇಲ್ಲ. ಅದು ಯೋಗದಲ್ಲಿ ಮಹಾವೀರ, ಬುದ್ಧ, ಗುರು ಅರವಿಂದರು ಹೀಗೆ ಯೋಗವನ್ನು ಕೂಡ ಸಿದ್ಧಿಸಿಕೊಳ್ಳಲು ನಿತ್ಯ ಪ್ರಯತ್ನ ಮಾಡಿದ್ರು. ಕ್ರೀಡೆಯನ್ನು ಕೂಡ ಸಿದ್ಧಿಸಿಕೊಳ್ಳಲು ನಿತ್ಯ ಸಾಧನೆ ಬೇಕು. ಹೀಗೆ ನಿತ್ಯ ಸಾಧನೆಯಲ್ಲಿ ತೊಡಗಿರುವಾಗಲೇ ಒಂದೊಂದು ಸಲ ವಿಧಿ ನಮ್ಮನ್ನ ಹೆದರಿಸುತ್ತದೆ. ಇನ್ಯಾವುದೋ ರೂಪದಲ್ಲಿ ಎದುರಿಗೆ ನಿಂತು ಈಗೇನ್ ಮಾಡ್ತೀಯಾ ಅಂತ ಕಿಲಕಿಲನೆ ನಗುತ್ತಾ ಬಂದು ನಿಂತಿರುತ್ತೆ. ಬೆಳಗ್ಗೆ ಏಳುವ ಹೊತ್ತಿಗೆ ಯಾವುದೋ ನೋವು, ನೆನಪು, ಅನಾರೋಗ್ಯ ನಮ್ಮನ್ನ ಕಾಡಲು ಶುರು ಮಾಡ್ತವೆ. ನಾವು ಎಷ್ಟೇ ಶಸ್ತ್ರಸಜ್ಜಿತವಾಗಿ ಹೊರಟರೂ ಈ ಬದುಕು ಒಮ್ಮೊಮ್ಮೆ ನಮ್ಮನ್ನ ಕುಗ್ಗಿಸಿ ಬಿಡುತ್ತೆ. ಆದ್ರೆ ಈ ಎಲ್ಲ ಅಡೆತಡೆಗಳನ್ನ ಮೀರಿ ನಿತ್ಯ ಸಾಧನೆಯಲ್ಲಿ ನಾವು ತೊಡಗಿದ್ರೆ ಗೆಲುವು ಶತಸಿದ್ಧ. ಇವತ್ತು ಅಂತಹ ಸಾಧಕನೊಬ್ಬನ ಕುರಿತು ಇಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೇವೆ. ಆತ ಹುಟ್ಟಿನಿಂದಲೇ ಕ್ರೀಡಾ ಹಿನ್ನೆಲೆ ಉಳ್ಳವನು. ಆತನ ತಾತ ಭಾರತ ಹಾಕಿ ತಂಡದ ನಾಯಕರಾಗಿದ್ರು. ಆತನ ತಂದೆ ಫುಟ್ಬಾಲ್ ಆಟಗಾರರಾಗಿದ್ರು. ಆತನಿಗೆ ಮಾತ್ರ ಜಿಮ್ ಅಂದ್ರೆ ಅದೇನೋ ಸೆಳೆತ. ತನ್ನ ಹನ್ನೊಂದನೇ ವರ್ಷಕ್ಕೆ ಜಿಮ್ ಸೇರಿದ್ದ ಆತನಿಗೆ ಅದೊಂದು ಶಾಕಿಂಗ್ ಸುದ್ದಿ ಜೀವನವೇ ಬಲಿ ಪಡೆಯಬೇಕಾಯ್ತು. ಆದರೆ ಎದ್ದು ನಿಂತ ಪರಿ ಇದೆಯಲ್ಲ, ಎಲ್ಲರಿಗೂ ಮಾದರಿ ಮತ್ತು ಅಚ್ಚರಿ. ವೀಲ್ ಚೇರ್ ಮೇಲೆ ಕುಳಿತು ಆತ ತನ್ನ ಹಣೆ ಬರಹವನ್ನ ತಾನೇ ಬದಲಿಸಿಕೊಂಡ. ಅಷ್ಟಕ್ಕೂ ಆತ ಯಾರೆಂಬ ಕುತೂಹಲ ನಿಮಗಿದೆ ಅಲ್ವಾ? ಆತನೇ anand arnold. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪಂಜಾಬ್ನ ಲುಧಿಯಾನದಲ್ಲಿ ಜನಿಸಿದ ಆನಂದ್ಗೆ ಬಾಡಿ ಬಿಲ್ಡರ್ ಆಗಬೇಕು ಅಂತ ಹಂಬಲ ಇತ್ತು. ಹೀಗಾಗಿ ತನ್ನ ಹನ್ನೊಂದನೇ ವಯಸ್ಸಿನಲ್ಲೇ ತಂದೆ ಮುಂದೆ ಕುಳಿತು, ಅಪ್ಪ ನಾನು ಜಿಮ್ ಸೇರ್ಬೇಕು ಅಂತಿದ್ದೀನಿ ಅಂತ ಹೇಳ್ತಾನೆ. ಆದ್ರೆ ತಂದೆ ಒಪ್ಲಿಲ್ಲ. ಹೀಗಾಗಿ ಅಣ್ಣನ ಬಳಿ ಬಂದು, ಅಣ್ಣ ಅಪ್ಪನಿಗೆ ನೀನಾದರೂ ಒಪ್ಸು ಅಂತ ಬೇಡ್ಕೊಳ್ತಾನೆ. ಕೊನೆಗೆ ಹಿರಿಯ ಮಗನ ಶಿಫಾರಸ್ಸು ಒಪ್ಪಿದ ಆನಂದ್ ತಂದೆ ಇವನ ಕೈಗೆ ನೂರು ರೂಪಾಯಿ ಇಟ್ಟು, ನನ್ನ ಕೈಲಿ ಇಷ್ಟೇ ಸಾಧ್ಯ, ಇದರ ನಂತರ ಮತ್ತೆ ನನ್ನ ಬಳಿ ಹಣ ಸಿಗಲ್ಲ ಅಂತ ಹೇಳ್ಬಿಡ್ತಾರೆ. ಸರಿ, ನೂರು ರೂಪಾಯಿ ಆದ್ರೂ ಸಿಕ್ಕಿದೆಯಲ್ಲ ಅದರಲ್ಲಿ ಒಂದು ತಿಂಗಳು ಜಿಮ್ ಮಾಡಬಹುದು ಅಂತ ಆನಂದ್ ದೇಹ ದಂಡಿಸಲು ಶುರು ಮಾಡ್ತಾನೆ. ಅಲ್ಲಿ ಸೋನಿ ಪಾಜಿ ಎಂಬ ಗುರುವಿನ ಗರಡಿಯಲ್ಲಿ ಪಳಗಿದ ಆನಂದ್ ದೇಹವನ್ನು ಹುರಿಗೊಳಿಸಿಕೊಂಡ. ಈತನ ಉತ್ಸಾಹ ಮತ್ತು ಶ್ರಮ ನೋಡಿ ಆ ಜಿಮ್ ಮಾಲೀಕ ಆನಂದ್ಗೆ ಉಚಿತ ಜಿಮ್ ಮಾಡಲು ಅನುವು ಮಾಡಿಕೊಟ್ರು. ಹೀಗೆ ಜಿಮ್ ಶುರು ಮಾಡಿ ಸ್ಪರ್ಧೆಯೊಂದರಲ್ಲಿ ಭಾಗವಹಿಸಿ ಕೇವಲ ತನ್ನ ಹದಿಮೂರನೇ ವಯಸ್ಸಿಗೆ ಮಿಸ್ಟರ್ ಗೋಲ್ಡನ್ ಲುಧಿಯಾನ ಬಿರುದು ಪಡೆದುಕೊಂಡ. ಹದಿಮೂರನೇ ವಯಸ್ಸಿಗೆ ಅವನ ದೇಹ ನೋಡಿದವರು ಆಶ್ಚರ್ಯಗೊಂಡಿದ್ರು. ಮನೆಯವರು ಕೂಡ ಮಗನ ಸಾಧನೆಯಿಂದ ಬೀಗಿ ಹೋದರು. ಆಗ ಮನೆಯವರಿಗೆ ಈತನ ಮೇಲೆ ಭರವಸೆ ಮೂಡಿತು. ದಿನಗಳು ಸಾಮಾನ್ಯವಾಗಿ ಉರುಳಿದವು. ಪ್ರತಿದಿನ ಜಿಮ್ಗೆ ಹೋಗೋದು ಮತ್ತು ಹಲವು ಗಂಟೆಗಳ ಕಾಲ ವ್ಯಾಯಾಮ ಮಾಡೋದು ಆನಂದ್ನ ಜೀವನದ ಭಾಗವಾಗಿತ್ತು. ಆದರೆ ಅದೊಂದು ರಾತ್ರಿ ಇದ್ದಕ್ಕಿದ್ದಂತೆ ಬೆನ್ನು ಮೂಳೆಯಲ್ಲಿ ನೋವು ಕಾಣಿಸ್ಕೊಳ್ತು. ಹೊರಳಲು ಆಗದೆ ಕೂರಲು ಆಗದೆ ಆನಂದ್ ಒದ್ದಾಡಲು ಶುರು ಮಾಡ್ದ. ಕೂಡಲೇ ಆತನ ತಂದೆ ತಾಯಿ ರಾತ್ರೋರಾತ್ರಿ ಆತನನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಎಂ ಆರ್ I scanning ವರದಿ ನೋಡಿದ ವೈದ್ಯರು ಬೆಚ್ಚಿ ಬಿದ್ರು. ಯಾಕಂದ್ರೆ ಆನಂದ್ಗೆ ಬೆನ್ನು ಮೂಳೆಯ ಕ್ಯಾನ್ಸರ್ ಅಂದ್ರೆ ಸ್ಪೈನಲ್ ಕ್ಯಾನ್ಸರ್ ಇರೋದು ದೃಢಪಟ್ಟಿತ್ತು. ಅದು ಕೂಡ ಕೊನೆಯ ಹಂತದಲ್ಲಿತ್ತು. ಇದನ್ನ ಕೇಳಿದ ಆನಂದ್ಗೆ ಕಾಲಡಿಯ ನೆಲವೇ ಕುಸಿದಂತೆ ಅನುಭವವಾಯಿತು. ಈ ಒಂದು ವಿಷಯ ಆತನ ಕನಸು, ಸಂತೋಷ ಮತ್ತು ಗುರಿಯನ್ನ ಛಿದ್ರ ಛಿದ್ರ ಮಾಡಿತ್ತು. ಆಗ ಆನಂದ್ಗೆ ಕೇವಲ ಹದಿನೈದು ವರ್ಷ. ಸ್ನೇಹಿತರೆ, ಆನಂದ್ಗೆ ಭೇಟಿಯಾದ ವೈದ್ಯರು ಹೇಳಿದ್ದು ಎರಡೇ ಮಾತು. ನಿನಗೆ ಟ್ರೀಟ್ಮೆಂಟ್ ಕೊಟ್ಟರೆ ಸಾಯುವವರೆಗೂ ವೀಲ್ ಚೇರ್ ಮೇಲೆ ಬದುಕಬೇಕಾಗಬಹುದು, ಅಥವಾ ಟ್ರೀಟ್ಮೆಂಟ್ ಕೊಡದೆ ಹೋದರೆ ಕೇವಲ ಹದಿನೈದು ದಿನಗಳಲ್ಲಿ ನಿನಗೆ ಸಾವು ಬರಬಹುದು. ಇತ್ತ ದರಿ ಅತ್ತ ಪುಲಿ ಎಂಬಂತಹ ಸ್ಥಿತಿಯಲ್ಲಿ ಆನಂದ್ ಸಿಲುಕಿಕೊಂಡಿದ್ರು. ಇದು ಜೀವನ್ಮರಣದ ಪ್ರಶ್ನೆಯಾಗಿತ್ತು. ಹೀಗಾಗಿ ಆನಂದ್ ಶಸ್ತ್ರಚಿಕಿತ್ಸೆಗೆ ಒಳಗಾಗಲು ನಿರ್ಧರಿಸಿದ. ತನ್ನ ತಂದೆ ತಾಯಿಗೆ ತಾನೇ ಧೈರ್ಯ ಹೇಳ್ದ. ವೀಲ್ ಚೇರ್ ಮೇಲಾದ್ರೂ ಸರಿ ನಾನು ನಿಮ್ಮ ಮುಂದೆ ಬಾಳಿ ಬದುಕುತ್ತೇನೆ ಅಂತ ಹೇಳ್ದ. ಶಸ್ತ್ರಚಿಕಿತ್ಸೆಗೆ ಒಳಗಾದ ಬಳಿಕ ಆನಂದ್ ಅರ್ನೋಲ್ಡ್ ಮೂರು ವರ್ಷ ಬೆಡ್ ಮೇಲೆ ಜೀವನ ಸವೆಸಿದ. ಆತನ ಸೊಂಟದ ಕೆಳಗಿನ ಭಾಗ ಸಂಪೂರ್ಣವಾಗಿ ಸ್ವಾಧೀನ ಕಳೆದುಕೊಂಡಿತ್ತು. ಮೂರನೇ ವರ್ಷ ವೈದ್ಯರ ಬಳಿ ಚೆಕಪ್ಗೆ ಹೋದಾಗ ಆನಂದ್ ಮತ್ತೊಮ್ಮೆ ಕುಗ್ಗಿ ಹೋದ. ಡಾಕ್ಟರ್ ಕೆ ಸಿ ಎಂಬ ವೈದ್ಯರು ಆನಂದನನ್ನ ಮುಂದೆ ಕೂರಿಸಿಕೊಂಡು ಹೇಳಿದ್ರು, ಮಗು, ಇನ್ಮುಂದೆ ನೀನು ಬದುಕು ಹೀಗೆ ಸಾಗಬೇಕು, ಯಾಕಂದ್ರೆ ನಿನ್ನ ಕಾಲುಗಳಿಗೆ ಇನ್ಯಾವತ್ತೂ ಶಕ್ತಿ ಬರೋದಿಲ್ಲ, ಇದಕ್ಕಾಗಿ ಜಗತ್ತಿನಲ್ಲಿ ಎಲ್ಲೂ ಕೂಡ ಔಷಧಿಯೂ ಇಲ್ಲ, ಹೀಗಾಗಿ ನೀನು ವೀಲ್ ಚೇರ್ ಮೇಲೆ ಬದುಕು ಸಾಗಿಸು ಅಂತ ಹೇಳಿಬಿಟ್ರು. ಆಸ್ಪತ್ರೆಯಿಂದ ಹೊರಗೆ ಬಂದ ಆನಂದ್ನ ಕಣ್ಣಲ್ಲಿ ನೀರು ಜಿನುಗುತ್ತಿತ್ತು. ಉಳಿದ ಹುಡುಗರಂತೆ ನಾನೂ ಒಂದು ಬೈಕ್ ತೆಗೋಬೇಕು, ಬುಲೆಟ್ ಓಡಿಸಬೇಕು ಅಂತ ನೂರಾರು ಕನಸು ಕಂಡಿದ್ದ ಆನಂದ್ನ ಕಣ್ಣಲ್ಲಿ ಆನಂದವೇ ಇರಲಿಲ್ಲ. ಎಲ್ಲ ದೇವರಿಚ್ಛೆ ಎಂದುಕೊಳ್ಳುತ್ತಾ ಆನಂದ್ ಕಣ್ಣೀರು ಒರೆಸಿಕೊಂಡು ಬಂದು ಫಿಸಿಯೋಥೆರಪಿಸ್ಟ್ ಕಡೆಯಿಂದ ಕೆಲವು ಸಲಹೆಗಳನ್ನ ಪಡೆದ. ಬಳಿಕ ಬೆಡ್ನಿಂದ ವೀಲ್ ಚೇರ್ಗೆ ಹೇಗೆ ಹೋಗೋದು, ತನ್ನೆಲ್ಲ ಕೆಲಸಗಳನ್ನ ಹೇಗೆ ಮಾಡಿಕೊಳ್ಳೋದು ಅಂತ ಫಿಸಿಯೋಥೆರಪಿಸ್ಟ್ ಮೂಲಕ ಕಲಿತ ಆನಂದ್ ಮೂರು ವರ್ಷಗಳ ಬಳಿಕ ಮತ್ತೆ ಜಿಮ್ ಕನ್ನಡಿಯ ಮುಂದೆ ಬಂದು ನಿಂತ.
ಸ್ನೇಹಿತರೆ, ಕೈಕಾಲು ಚೆನ್ನಾಗಿದ್ದವರು ಹೆಗಲಿಗೆ ಬ್ಯಾಗ್ ಹಾಕೊಂಡು ಜಿಮ್ಗೆ ಪಟ್ ಅಂತ ಬಂದೇ ಬಿಡ್ತಾರೆ. ಆದ್ರೆ ನೀವಿಲ್ಲಿ ಆನಂದ್ನ ಸ್ಥಿತಿ ಕಲ್ಪನೆ ಮಾಡ್ಕೊಳ್ಬೇಕು. ಸೊಂಟದ ಕೆಳಗಿನ ಭಾಗ ಸಂಪೂರ್ಣವಾಗಿ ಸ್ವಾಧೀನವನ್ನ ಕಳೆದುಕೊಂಡಿದೆ. ಆತ ವೀಲ್ ಚೇರ್ ಮೇಲಿಂದ ಕೆಳಗೆ ಇಳಿಯೋ ಹಾಗೇ ಇಲ್ಲ. ಸಾಲದ್ದಕ್ಕೆ ಈಗಾಗಲೇ ಶಕ್ತಿ ಕಳೆದುಕೊಂಡಿರುವ ಕೈಗಳು. ಆತನ ಆತ್ಮವಿಶ್ವಾಸ ಯಾವ ಸ್ಥಿತಿಗೆ ಬಂದಿದ್ದು ಅಂತ ನೀವೇ ಒಂದ್ಸಲ ಯೋಚನೆ ಮಾಡಿ ನೋಡಿ. ಆದ್ರೆ ಪ್ರಯತ್ನ ಪಡೋನಿಗೆ ಸೋಲೆಲ್ಲಿದೆ ಹೇಳಿ? ಆನಂದ್ ಎದೆಗುಂದ್ಲಿಲ್ಲ. ಮತ್ತೆ ಡಂಬಲ್ಸ್ ಎತ್ಕೊಂಡ. ಕನ್ನಡಿ ಮುಂದೆ ನಿಂತು ದೇಹವನ್ನ ದಂಡಿಸಲು ಶುರು ಮಾಡ್ದ. ಅಲ್ಲಿಂದ ಆನಂದ್ನ ಬದುಕಿನಲ್ಲಿ ಮತ್ತೆ ಚೈತ್ರ ಯಾತ್ರೆ ಶುರುವಾಯಿತು. ಡಯಟ್ ಮತ್ತು ದಂಡನೆ ಸಮತೋಲನದಲ್ಲಿ ಶುರು ಮಾಡಿದ ಆನಂದ್ ದೇಹ ಕೆಲವೇ ಕೆಲವು ದಿನಗಳಲ್ಲಿ ಚಿಗುರಲು ಶುರು ಮಾಡ್ತು. ಬಾಡಿ ಬಿಲ್ಡಿಂಗ್ ಮಾಡಿದ ಬಳಿಕ ಆನಂದ್ ಸ್ಪರ್ಧೆಯಲ್ಲಿ ಪ್ರಯತ್ನಿಸಲು ಸಿದ್ಧನಾದ. ಪ್ರತಿಯೊಬ್ಬ ದೇಹದಾರ್ಢ್ಯ ಪಟುಗಳು ವೇದಿಕೆ ಮೇಲೆ ನಿಂತು ತಮ್ಮನ್ನ ತಾವು ಪ್ರಸ್ತುತಪಡಿಸಿಕೊಳ್ತಿದ್ರು. ಆದರೆ ಆನಂದ್ ಗಾಲಿ ಕುರ್ಚಿಯಲ್ಲಿ ಬಂದ ತಕ್ಷಣ ಎಲ್ಲರೂ ನೋಡ್ತಿದ್ರು. ಇದು ಜನರಿಗೆ ಸಂಪೂರ್ಣವಾಗಿ ಹೊಸ ದೃಶ್ಯವಾಗಿತ್ತು. ಮೊದಲು ಅಂತಹ ಗಾಲಿ ಕುರ್ಚಿಯಲ್ಲಿ ಕುಳಿತು ಸ್ಪರ್ಧೆಯಲ್ಲಿ ಸ್ಪರ್ಧಿಸಲು ಯಾವುದೇ ಸ್ಪರ್ಧಿ ಬಂದಿರಲಿಲ್ಲ. ಆದರೆ ಆನಂದ್ ಮೊದಲ ಹೆಜ್ಜೆ ಇಟ್ಟಿದ್ರು. ಇದಾದ ನಂತರ ಆನಂದ್ ಪ್ರತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕನಸನ್ನ ನನಸು ಮಾಡ್ಕೊಳ್ತಿದ್ರು. ಅಷ್ಟೇ ಅಲ್ಲ, ಆನಂದ್ ಅವರ ಹೆಸರಿನಲ್ಲಿ ಹಲವು ಪ್ರಶಸ್ತಿಗಳನ್ನ ಗೆದ್ರು. ಆನಂದ್ ಈವರೆಗೆ ಹದಿನಾಲ್ಕು ಬಾರಿ mr.punjab, ನಾಲ್ಕು ಬಾರಿ mr.india ಮತ್ತು ಒಮ್ಮೆ ಮಿಸ್ಟರ್ ವರ್ಲ್ಡ್ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಅಲ್ಲದೆ mr.olympia ಗೆದ್ದ ಭಾರತದ ಮೊದಲ ಬಾಡಿ ಬಿಲ್ಡರ್ ಎಂಬ ಹೆಗ್ಗಳಿಕೆಯೂ ಇವರದ್ದೇ ಆಗಿದೆ. ಇಷ್ಟೇ ಅಲ್ಲ, ಆನಂದ್ ಅವರ ಸಾಧನೆಯಿಂದಾಗಿ wheelchair body builder ಎಂದೂ ಕರೆಯಲು ಪ್ರಾರಂಭಿಸಿದರು. ಅಮೆರಿಕದ ಲೇಖಕ ಆಲೆನ್ ವುಡ್ಮನ್ ಆನಂದ್ ಅರ್ನಾಲ್ಡ್ ಕುರಿತು Weightless a true story of courage and determination ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ದೇಹದ ಅರ್ಧ ಭಾಗವನ್ನ ತಿಂದ ವಿಧಿಗೆ ಸವಾಲೊಡ್ಡಿ ನಿಂತಿದ್ದೂ ಅಲ್ಲದೆ ಇಡೀ ಭಾರತದಲ್ಲೇ ಯಾರೂ ಮಾಡಿರದ ಅಪರೂಪದ ಸಾಧನೆ ಮಾಡಿದ ಆನಂದ್ ನಿಜಕ್ಕೂ ನಮಗೆಲ್ಲ ಆದರ್ಶಪ್ರಾಯ. ಕೈಕಾಲು ನೆಟ್ಟಗಿದ್ದು ಮಾನಸಿಕ ದುರ್ಬಲತೆಯಿಂದ ದಿನಾ ಗೊಣಗುತ್ತಾ ಜೀವನ ಕಳೆಯುವವರು ಒಂದು ಬಾರಿ ಆನಂದ್ ಅರ್ನಾಲ್ಡ್ ರೀತಿ ಯೋಚಿಸಿ ನೋಡಿ, ನಿಮ್ಮ ಬದುಕು ಬದಲಾಗಬಹುದು. ಇದಿಷ್ಟು ಆನಂದ್ ಕುರಿತ ಒಂದಿಷ್ಟು ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಬೇಕಾದ್ರೆ hrudayataranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.